Hi guys, welcome back to my YouTube channel Priya vlogs Kannada. So ಇದು ನಮ್ಮ ಆ್ಯನಿವರ್ಸರಿಯ ಎರಡನೇ ವ್ಲಾಗ್ ನಾನು ಅಪ್ಲೋಡ್ ಮಾಡ್ತಿರೋದು. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ ಸಮ್ ಇಶ್ಯೂಸಿಂದ. ಸೊ ಇದು ನಾನೇನಕ್ಕೆ welcome ಮಾಡಿಲ್ಲ, ವ್ಲಾಗ್ಸ್ ಚ ಕರೆಕ್ಟಾಗಿ ಸ್ಟಾರ್ಟ್ ಮಾಡಿಲ್ಲ ಅಂತಂದರೆ, ಇದು ನಮ್ಗೆ ಸರ್ಪ್ರೈಸ್ ಆಗಿತ್ತು. ನಮ್ಮ ಅಮ್ಮನ ಮನೆಯಲ್ಲಿ ನನ್ನ ತಂಗಿ ಮತ್ತು ನನ್ನ ಫ್ರೆಂಡ್ಸು ಎಲ್ಲ ಸೇರಿ ಮಾಡಿದಂತಹ ಸರ್ಪ್ರೈಸ್ ಪ್ಲ್ಯಾನ್ ಇದು. ಸೊ ಅದಕ್ಕೆ ನಾನು ವೀಡಿಯೋ ಅಷ್ಟು ಪ್ರಾಪರಾಗಿ ಸ್ಟಾರ್ಟ್ ಮಾಡಿಲ್ಲ, ಬಟ್ ವೀಡಿಯೋಸ್ ಹಾಕಿ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಹಿಂಗೇ ವಾಯ್ಸ್ ಓವರ್ ಕೊಟ್ಬಿಟ್ಟು. ಸೊ ಈ ಸರ್ಪ್ರೈಸ್ ಅಂತೂ ತುಂಬ ಚೆನ್ನಾಗಿತ್ತು, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಡೆಕೋರೇಷನ್ ಆಗಿರ್ಬೋದು, ಅವರ ಎಫರ್ಟ್ಸ್ ಅದಕ್ಕೆ ಅಲ್ಲಿಂದ ಬಂದು ಪಾಪ ಅವ್ರ ಕೆಲಸ ಮುಗಿಸ್ಕೊಂಡು ಬಂದು ಅವ್ರ ಎಫರ್ಟ್ಸ್ ಎಲ್ಲ ಇತ್ತು. ನಾನು ಯಾರ್ಯಾರು ಅಂತ ಫೋಟೋಸ್ ಟ್ಯಾಗ್ ಮಾಡ್ತೀನಿ, ವೀಡಿಯೋಸ್ ಇಲ್ಲ. ಸೊ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇದು ನಮ್ಮ ಆ್ಯನಿವರ್ಸರಿ ಬ್ಯೂಟಿಫುಲ್ ಪಿಕ್ಸ್ ಆಗಿರುತ್ತೆ ನನ್ನ ಫ್ರೆಂಡ್ಸ್ ಜೊತೆ. ಸೊ ಕೇಕ್ ಕಟ್ಟಿಂಗ್ ಆದಮೇಲೆ ನನ್ನ ಗಿಫ್ಟ್ನ ನಾನು ನನ್ನ ಹಸ್ಬೆಂಡ್ಗೆ ಕೊಟ್ಟೆ.
Happy first year wedding anniversary.
Thank you.
ನೀನು ಓಪನ್ ಮಾಡೋದು ನಿಂಗೆ ಇಷ್ಟ ಆಗುತ್ತೋ ಇಲ್ವೋ ಫಸ್ಟ್ ಆಫ್ ಆಲ್.
ಇಷ್ಟ ಆಗಲೇಬೇಕು.
ಅವ್ರಿಗೆ ಏನು ನೀಡಿತ್ತು ಅದು ಕೊಡ್ಸಿದ್ದೀನಿ, ಬಟ್ ಏನು ನೋಡಬೇಕು, ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಬೇಡ ಮೇಲೆ.
ಜಾಸ್ತಿ ನೀನು ಏನು ಕೊಡ್ಸಿದ್ರು ನಂಗೆ ಖುಷಿನೇ ಕೊಡ್ತು, ನಂಗೆ ಕೊಡಿಸ್ಬೇಕು ಅಂತ.
ಅರ್ಧಕ್ಕೂ ಅರ್ಧ ಹಾಕ್ಲಿ ಅಂತಾನೆ ಆ ಥರ ಹಾಕಿರೋದು.
ಹೌದಾ?
ಅದೇ ಆ ಥರ ಅದೇ ರೀತಿ. ಹಾಂ, ಹಂಗೆ ಗಿಫ್ಟ್ ಓಪನ್ ಮಾಡಬೇಕು.
Happy birthday to me.
ಏನಿರ್ಬೋದು ಗೆಸ್ ಮಾಡಿ ಬಾಬಾ.
ಏ ಅಯ್ಯೋ ಛೇ, ಲೇ ಯಾವಾಗ ನೆನಪಿಸ್ತಾ ಇದ್ಯಾ?
ಅಯ್ಯೋ ಅಯ್ಯೋ, ಯಾವಾಗ ಹಿಂಗೆ ಮಾಡ್ತೀನಿ ಕಣೆ, ಯಾವಾಗ್ಲೂ ಹಿಂಗೆ ಮಾಡ್ತೀಯ.
ಮೊನ್ನೆ ಹಂಗೆ
ಅಣ್ಣ, ಇನ್ನೊಂದು ಕ್ಲೋಸ್ ಮಾಡೋಣ ವಿಡಿಯೋಗೆ ತಾನೇ ತಾಜೆ ಥೂ.
ಏನಂತಾರೆ ನಿಂಗೆ ಇಷ್ಟ ಇಷ್ಟ ಆಗ್ಲಿಲ್ಲ ಅಂತನಾ ಏನು?
ಇಷ್ಟ ಆಯ್ತು, ಇಷ್ಟ ಆಯ್ತು.
ಯಪ್ಪ ದೇವ್ರೆ, ನಾನು ಸೆಲೆಕ್ಟ್ ಮಾಡಿ ಇಷ್ಟಪಟ್ಟಿದೀಯಲ್ಲ
ಇದು ನೋಡಿ ಹೆಂಗ್ ತಗೊಂಬಂದು ನೀನು ಸೈಜು
ನೋಡು, ಎತ್ಕೊಂಡು ಕೈಗಾರ ಒಂಚೂರು.
ವೆಯ್ಟ್ ಆಗುತ್ತೆ.
ಗೊತ್ತು ನನಗೆ ಸೈಜ್ ಗೊತ್ತಿಲ್ವ ನಿಂದು?
ಆದ್ರೂ ಬಾಬಾ ಇದು ಇಷ್ಟ ಆಯ್ತಾ ಇವಾಗ?
ನೋಡು ಹೆಂಗೆ ನಾನು ಸೆಲೆಕ್ಟ್ ಇಷ್ಟ ಚೆನ್ನಾಗಿದ್ಯಾ ಡಿಸೈನ್ ಎಲ್ಲ?
ಹಾಕೊಳ್ಳಿ ನೋಡೋಣ.
ನಮ್ಮಮ್ಮ
ಹಾಕೊಂಡು ತೋರಿಸ್ಬಿಡಿ ನಮ್ಮ ಅಮ್ಮಂಗೆ.
ನನ್ನ ಪುಣ್ಯಕ್ಕೆ ದೇವ್ರದ್ದು ಆಶೀರ್ವಾದ ಅವ್ರಿಗೆ ಇಷ್ಟ ಆಗೈತೆ. ನಾನು ಹೇಳಿದ್ದೆ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಬೇಡ, ನಾನು ಕೊಡ್ಸಿರೋದೇ ಕಮ್ಮಿದು, ಬಟ್ ನಿಂಗೆ ಇಷ್ಟ ಆಗೋ ಥರ ಕೊಡಿಸ್ತೀನಿ ಅಂತ ಹೇಳಿದ್ದೆ.
ಹ್ಮ್ ಬಾಬಾ ನಿಮ್ದೇನು ಗಿಫ್ಟ್ ಇಲ್ವಾ?
ನಂಗೇನು ಗೊತ್ತಿಲ್ಲ.
ಆಯ್ತು, ಎತ್ತಿಕ್ಕು.
ಅವರೇ ಒಂದು ದೊಡ್ಡ ಗಿಫ್ಟು.
ಫೋಟೋ ಫ್ರೇಮಾ?
ಹ್ಞೂ, ಇದು ನೋಡಿದ್ರೆ ಗೊತ್ತಾಯ್ತಲ್ವ
ಪರ್ದಾನ?
ಅಲ್ಲ.
ಏನೋ. ಅದೇ ಮೊನ್ನೆ ಕೇಳ್ತಿದ್ಲು ನಿಂದು ಚಿಕ್ಕ ಫೋಟೋ ಫ್ರೇಮ್ ಇಲ್ವಾ ಅಂತಿದ್ದ.
ಅದೇನಾ?
ನಿಜ ಕೇಳಿ.
ಓಪನ್ ಮಾಡಿ, ಓಪನ್.
Thank you Bhavana, I am so happy.
Thank you.
ನೀನು ನಾನೇ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಕಣೆ, ಏನಕ್ಕೆ ಹಿಂಗೆಲ್ಲ ಖರ್ಚು ಮಾಡ್ತೀಯ ಭಾವನಾ? ನೀನು ಪ್ರೀತಿ ಖುಷಿಯಿಂದ ಇಷ್ಟ ನಾವು ಹಂಗೆ ಮಾಡ್ಬೇಕು ಅಲ್ಲ.
ಏನ ಈ ವರ್ಷ ಅಷ್ಟೇ ಕೊಡೋದು, ಶಾಸ್ತ್ರ ಹಂಗೆ ಇರಬೇಕು. ಶಾಸ್ತ್ರ
ಇನ್ನೊಂದು ಫ್ಯಾಮಿಲಿ ಮಾಡಿದ್ರೆ ಮೊದಲು
ನಾನು ಇದು ಇದೆಲ್ಲ ಡೆಕೋರೇಷನ್ ಮಾಡಿದೆ, ಅದೇ ದೊಡ್ಡ ಗಿಫ್ಟು. ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದು. ಏನೇ ಇದು ಮಣೆ ಎಲ್ಲ ಐತಲ್ಲೇ, ಚಪಾತಿ ಮಾಡಿ
ಏ ಚಪಾತಿ ಮಾಡು.
ಚಪಾತಿ ಒಂದು. ಉಯ್, ನಾವಿಬ್ರಿದೀವಿ ಇದ್ರಲ್ಲಿ. ಏನೋ ಇದು ಮಾಡ್ಸೋಳೆ, ಕಸ್ಟಮೈಸ್ ಮಾಡ್ಸೋಳೆ.
ಇನ್ಸ್ಟಾದಲ್ಲಿ ನೋಡ್ಬಿಟ್ಟು ಮಾಡಿಸ್ತಾ?
ಹಾ,
ಇಲ್ಲ,
ಹ್ಮ್.
ಇದೇ ನೀನೇ ಇದ್ರ ಮೇಲೆ ಹಿಂಗಿಡೋದು. ವಾವ್, ಭವನ ನೀನಿದ್ದೀನಿ ಡೆಕೋರೇಷನ್. ಹ್ಯಾಪಿ anniversary
ಇನ್ಸ್ಟಾಗ್ರಾಮಲ್ಲ
ತೋರ್ಸಿ ಕಡೆ.
Priya Tejas, November ಹನ್ನೊಂದು.
ಇದ್ರಲ್ಲಿ ಮೀಶೋದಲ್ಲಿ.
ನಾನು ನೋಡಿದ್ದೆ ಎಲ್ಲ.
ಈ ಕಡೆ ತೋರಿಸು.
ಹೆಂಗ್ ಫೋಟೋ ಹೆಂಗ್ ಬಂತು ನಮ್ಮಿಬ್ರದ್ದು?
ನೋಡ್ತಾರೆ ಗೊತ್ತು.
ಅದು ನಾವು ಆರ್ಡರ್ ಮಾಡಿ ಅವ್ರಿಗೆ ವಾಟ್ಸಪ್ಪಲ್ಲೆಲ್ಲ ಕಳಿಸ್ಬೇಕು.
ಬಡ ಮಾಡಿದೆ.
ವಾ, ನಿಜ ಸಕ್ಕತ್. ನಮಗೆ ಈ ಥರ ಕಸ್ಟಮೈಸ್ ಗಿಫ್ಟ್ ಯಾರು ಕೊಟ್ಟಿರ್ಲಿಲ್ಲ.
ಅಲ್ಲೆಲ್ಲ ನಿಮ್ ಡೇಟೆಲ್ಲ ಐತೆ ನೋಡಿ, ಆನಿವರ್ಸರಿ ಅಂತ.
ಹೌದು, ನೋಡಿದೆ, ಲೆವೆನ್ ಮಾರ್ಕ್ ಆಗೈತೆ. ಇಲ್ಲಿ ನವೆಂಬರ್ ಹ್ಯಾಪಿ ತೇಜಸ್ Priya
ಚೆನ್ನಾಗಿದೆ, thank you.
Teju Priya hashtag ಹಾಕಿಸ್ಬೇಕಾಗಿತ್ತು ನೀನು.
ಅದು ಇಲ್ಲ, ಅವರು ಅದು ಅವರು ಅಷ್ಟೇ ಕೇಳೋದು, ಹೆಸರು ಅದನ್ನ ಕೇಳ್ತಾರೆ ಅವರು ಅಷ್ಟೇ.
ಮರ್ತೋಯ್ತು. ಇಲ್ಲ, ನಿಜ ಸಖತ್ತಾಗೈತೆ.
ಚೆನ್ನಾಗಿದೆ.
ಇದು ನನ್ನ ಫೇವ್ರೆಟ್ ಫೋಟೋ ಆ್ಯಕ್ಚುಲಿ.
ಬನ್ನಿ ಎಪ್ಪತ್ತಲ್ವಾ?
ಹೆಂಗೆ ಮನುಕುಮಾರಿ, ನಾನು ಹೇಳಿಲ್ವಾ?
ಕುಮಾರಿ.
ಅದು ಹೆಂಗೆ ಗೊತ್ತಾ? ನೋಡಿ ತೋರ್ಸ್. ಹಾ, ಓಪನ್ ಮಾಡ್ಬೇಕು.
ಅವ್ನು ಏನೇನು ಕಲಿತಿಯಲ್ಲಿ.
ಹಿಂಗ್ ಹಿಡಿ, ಅದು ಅದ್ರ ಮೇಲೆ ಹಿಡಿ. ಹಾ, ಹಂಗೆ.
ಹಂಗೆ ಹಂಗೇನೆ.
ಹಂಗೇನೆ ಕರೆಕ್ಟ್.
ಮತ್ತೆ ಅದು ಬರ್ತಿಲ್ಲ.
ಇನ್ನೊಂಚೂರು ತಳ್ಳಿ, ಇವಾಗ ಹಿಡಿ.
ಹಾಂ, ಇವಾಗ
ನಿಜ ಸಖತ್ತಾಗೈತೆ. Thank you Bhavana,
ಹ್ಞೂ, ಅಷ್ಟೇ.
ಅಷ್ಟೇ.
Welcome welcome.
so sweet of you. Mummy, ನಿನ್ ಗಿಫ್ಟ್ ಕೊಡು, ಕೊಡು ಮಮ್ಮಿ.
ಮಮ್ಮಿಗೆ ಗಿಫ್ಟ್.
ಸುಮ್ಮನೆ ಎಲ್ಲ ಬಿಡಮ್ಮ.
ಇದೇ ಬಾ, ಇದು ಮಾಡ್ಲಿ ಅಂತ, Pack ಮಾಡ್ಲಿ ಅಂತ.
Thank you so much. Open ಮಾಡಲಾ?
ಓ ಆಟೋ.
ನಮ್ಮ ಬಾವಂದು ಆಟದು ಎಲ್ಲಿ ಹೆಂಗೆ
ಓ,
ವಾವ್, ಕೈಗೆ
ಕೈ
ಬೇಬಿ, ಇದು ಹಿಂಗೆ ಕೊಡು baby. Thank you so much.
ತೊಡೆ ಮೇಲಿರೋದೇ ತೆಗಿಯದ.
ಓ ಆಯ್ತು, ಅದು ಹೇಳ್ಬಿಟ್ಟು ಕೊಡ್ಬೇಕು ತಾನೆ. ಎಷ್ಟೊಂದು ಗಿಫ್ಟ್ ಗೊತ್ತಾಯ್ತಲ್ಲ ಗುರು ನನಗೆ, ಎರಡೆರಡು gift.
okay, love you.
Thank you, love you too. You ಹುಡುಗರೆಲ್ಲ ಹೋಗ್ಬೇಕು.
ಅಯ್ಯೋ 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 ಅಯ್ಯೋ, ಮದುವೆ ಆಗಿದ್ದಾರಂತೆ ಹುಡುಗರವ್ರಂತೆ.
ಏ, ಎಲ್ಲ ನಾಚ್ಕೊಳ್ರು.
ಕ್ಯೂಟಿ ಪೈ ಹಾಟ್.
ಖುಷಿ ಆಯ್ತಾ?
ನಾನೇ ಇಲ್ಲ, ಚೆನ್ನಾಗಿ.
ಅವಳೇ ಹೇಳದ್ಲ, ನನ್ ಒಂದು ಕೊಟ್ಬಿಟ್ಟು ನನ್ ಗಂಡ ಗಿಫ್ಟ್ ಅಂದ್ರೆ ಅದು ಪ್ಯಾಕ್ ಮಾಡಿ ಗಂಡ ತಂದಿದ್ರೆ ಪ್ಯಾಕ್ ಮಾಡಕ್
ಕ್ಯೂಟ್.
ಅದೇ ಮಾಡಿದ.
ಕೊಡುವಂತ ಇಟ್ಟಿದ್ಲು.
ನಾನು ಅದೇ ಹೇಳಿದ್ದು, ಅವ್ನು ಹೆಂಗ್ ಇಲ್ಲೇ ತಂದಿಕ್ತಾನಂತೆ. ನೀನ್ ಹೇಳಿದ್ದಲ್ಲ, ಅವ್ನು ತಂದಿರ್ತಾನೆ, ಇದ್ರಲ್ಲಿ ಪ್ಯಾಕ್ ಮಾಡಿ ಸುಮ್ಮನೆ ವೇಸ್ಟ್ ಮಾಡ. Thank you baby.
ಇಷ್ಟ ಆಯ್ತಾ? ಓ, ನನ್ನ ಪುಟ್ಟ ಆಟ.
ಆಟ ದೊಡ್ಡದಾಗಿದೆ.
ನಾನು ಬೆಡ್ ಮೇಲೆ ಇಟ್ಕೊ. ಇದೆಲ್ಲಿ ಇಟ್ಕೊಳ್ಳೋದು ಬೇಬಿ?
ಇದು ಇದು ನಾನು ಇದನ್ನ ಹಿಂಗೆ ಹಿಂಗೆ ಇಟ್ಕೊಳ್ಳೋಣ.
ಎಲ್ಲಿ ಎಲ್ಲಿ ಏನು?
ಒಂದು ಗಿಫ್ಟ್.
ಏ, ಅದು ಗೆಸ್ ಮಾಡು.
ನೀ ಇವಾಗ ಇದನ್ನ ಗೆಸ್ ಮಾಡಬೇಕು.
ಇದು ಗೆಸ್ ಮಾಡ್ಬೇಕು ನೀನು.
ಯಾರ್ದಿದು?
ಗೆಸ್ ಮಾಡು.
ಬಾವುಂದೆ.
ನೀನ್ ಇದು
ಅದು ಬಾವುಂದೆ.
ನಂದೆ.
ಎರಡೆರಡು ಗಿಫ್ಟ್ ಕೊಡ್ತಿದ್ಯಾ? ನಾನು ಒಂದೇ ಕೊಟ್ಟಿದ್ದೀನಿ
ನೀನ್ ಗೆಸ್ ಮಾಡಿದ್ರೆ
ಗೆಸ್ ಮಾಡು.
ಕಣೋ.
ಗೆಸ್ ಮಾಡಿದ್ರೆ ಹಾ ನೀನ್ ಕೊಡಿಸ್ತೀನಿ.
ಆನಿವರ್ಸರಿ ಟ್ರೀಟು ತೇಜಣ್ಣ ಕೊಡಿಸ್ತೈತೆ, ಗೆಸ್ ಮಾಡಿಲ್ಲ ಅಂದ್ರೆ ನೀನ್ ಕೊಡಿಸ್ತೀಯ.
ಹೌದು, ಹಾ, ಇದು ಪಕ್ಕ. ಹಾ, ಈ ತರ ಇದು.
ಹಾ, ಇದು ಕರೆಕ್ಟ್ ಅಲ್ವಾ?
ಆಗ ಗೆಸ್ ಮಾಡು.
ಒಳಗಡೆ ಬಂದ್ಬಿಡ್ತೀನಿ.
ಕೇಕು ಸರ್ ಅವಳು.
ಅವಂದೇ ಅವಂದೇ ಪಾರ್ಟಿ ಪಾರ್ಟಿ ಗಿಟಿ ಎಲ್ಲ ನಂದಿಲ್ಲ.
ಅದ್ರಲ್ಲಾಗ ಕ್ಯಾಂಡಲ್ ಬಿದ್ದೈತಲ್ಲ.
ಏ, ಅದು ತೆಗ್ದ್ಬಿಡೆ ಚಾಕು ಇಲ್ಲ.
ಯಾಕೆ?
ಏ, ಬರ್ತಡೇ ಇರೋದು ಅವಂದು ಕಣ್ರೋ.
ಆನಿವರ್ಸರಿ ಇರ್ತದಲ್ವಾ?
ಆನಿವರ್ಸರಿ ಕೇಳ್ತಾರ ನಾವು.
ಆನಿವರ್ಸರಿ ಕೇಳ್ತಿರೋದು.
ಬರ್ತಡೇ ತೇಜಣ್ಣ ಸಪ್ರೇಟ್ ಕೊಡಿಸ್ತಾರೆ.
ಕೊಡೋರು ಆಯ್ತು ಹೋಗಿ.
ಗೆಸ್ ಮಾಡಿ ಓಪನ್ ಮಾಡ್ಬೇಕು.
ವೆಯ್ಟ್ ಐತಲ್ಲ ಗುರು,
ಗೆಸ್ ಮಾಡು ಹಂಗೆ.
ಹೇಳ್ಬೇಕು ಫಸ್ಟ್ ಏನು ಅಂತ, ಆಮೇಲೆ.
ನೀನು ಅಲ್ಗಿಲ್ಲ ಕೂಡ ಹಂಗೆ ಏನೋ ಅಲ್ಲಾಡ್ತಾ ಇದೆ.
ಅಲ್ಲಾಡ್ತೈತೆ ಏನೋ. ಕಾಸ್ಟ್ಲಿ ಅಂತ ಹೇಳ್ತಿದ್ದ. I think gold ಇರ್ಬೋದು.
ಮೂರು ಆಪ್ಷನ್.
ಅವ್ನು ಗೋಲ್ಡೇ ಕೊಡ್ಸೋದು.
ಒಂದಾಯ್ತು, ನೆಕ್ಸ್ಟ್.
ಮೂರು ಆಪ್ಷನ್.
ಏನೇನು ಕೊಡಿಸ್ತಾನೆ ಅವನು? ಗೋಲ್ಡೇ ಕೊಡಿಸ್ತೀನಿ ಕೊಡ್ತೀನಿ ಅಂತಿದ್ದ. ಇನ್ನೇನು ಕೊಡಿಸ್ತೀಯ ಬೇಬಿ? ಏನೇನು ಐತೆ ಬೇಬಿ ಇದ್ರಲ್ಲಿ?
ನೋಡು, ನೀನ್ ಹೆಂಗೆ ನೀನೇ ಗೆಸ್ ಮಾಡ್ಬೇಕು. ಪಾರ್ಟಿ ಕೊಡ್ಸೋಳು ನೀನಲ್ವಾ ಸೋತ್ರೆ?
ಮತ್ತೆ ಇಲ್ಲಿ ಇಟ್ಟಿಲ್ಲ ನಾನು ಗಿಫ್ಟ್ ಅಂತೆಲ್ಲ ಅಂದೆ.
ಹ್ಞೂ, ಇಟ್ಟಿರ್ಲಿಲ್ಲ.
ಹ್ಮ್
ನಿಮ್ಮ ಮನೇಲಿ ಇಟ್ಟಿರ್ಲಿಲ್ಲ, ನಮ್ಮ ಅತ್ತೆ ಮನೇಲಿ ಇಟ್ಟಿದ್ದೆ.
ನೀನು ಹೇಳ್ಬಿಟ್ಟು ಮಾಡಕ್ಕೆ.
ಇವರೆಲ್ಲ ನಮ್ಮ ಮನೆಯವ್ರು ಎಷ್ಟು ಡೌ ಮಾಡ್ತಾರೆ ಗೊತ್ತಾ? ಇವ್ರಿಬ್ರು ಬಂದೇ ಇಲ್ಲ. ನಾನು ನೋಡ, ಏನೋ ಬಾಕ್ಸ್ ಅಲ್ಲಾಡ್ತೈತೆ.
ಅಕ್ಕ ಹೇಳು, ಇನ್ನು ಎರಡೈತೆ ಚಾನ್ಸು.
ಸರಿ ಆಯ್ತು ಹೋಗು. ಸರಿ ಓಪನ್.
ಇಲ್ಲ, ಬಳೆ ಆ ಥರ ಜ್ಯುವೆಲರೀಸ್ ಏನಾದ್ರು ಸುಮ್ಮನೆ ದಿನ ಆಕ್ಸೆಸರೀಸು ನಮ್ಮ ಮಾವ ಸೆಲ್ಫ್ ತಗೊಂಡು ಹೋಗಿರ್ತಾರೆ.
ಅದಲ್ಲ.
ಅದು ಅಲ್ಲ, ಅದು ಅಲ್ಲ, ಇನ್ನೊಂದು
ಅದೇನಾ?
ಅದು ಅಲ್ಲ, ನೆಕ್ಸ್ಟು ಬೇಗ.
ಇನ್ನೊಂದು ಹೇಳ್ಬಿಟ್ಟು ಓಪನ್ ಮಾಡ್ಬಿಡು.
ತೂಕ ಐತೆ ಒಟ್ನಲ್ಲಿ.
ಹ್ಞೂ, ಹೇಳು.
ಇಲ್ಲ, ಏನಾದರೂ ಫೋ ಏನಾದ್ರು ಮಾಡ್ಸಿರ್ಬೋದು ಈ ಥರ ಏನಾದ್ರು ಕಸ್ಟಮೈಸ್ಡ್ ಇಲ್ವಾ? ಏನು ಅದ್ರ ಮೇಲೆ ಬೇರೆದ್ರ ಮೇಲೆ
ಸರಿ, ಪಾರ್ಟಿ ನೀವೇ ಕೊಡಿಸ್.
ಗೋಲ್ಡ್ ಇದ್ರೆ ತೇಜಣ್ಣ ಪಾರ್ಟಿ ಕೊಡಿಸ್ತೈತೆ, ಗೋಲ್ಡ್ ಇಲ್ಲ ಅಂದ್ರೆ ನೀನ್ ಪಾರ್ಟಿ ಕೊಡ್ಸು.
ಅಂದ್ರೆ ಪಾರ್ಟಿ ಕೊಡಿಸ್ಬೇಕಷ್ಟೇ.
ಏ, ಆಮೇಲೆ ನಾನು ಅವ್ನಿಗೆ ಹೇಳ್ತೀನಿ ಬಿಟ್ರೆ ಕೊಡಿಸ್ತಾನೆ.
ಹಣ
ನಾನು ಎದ್ಬೋತೀನಪ್ಪ.
ಏ ಸುಮ್ಮನೆ
ಅಣ್ಣ ನೀನು
ಅಲ್ಲ ಅಲ್ಲ,
ನಾನೇನು ನನಗೆ ಗೊತ್ತಿಲ್ಲ ಅದೆಲ್ಲ.
ಮತ್ತು ನಾವೇ ಬರಲ್ಲ, ವಾಪಸ್ ಬಂದ್ಬಿಡ್ತೀವಿ.
ಓ, ಅಷ್ಟೇ.
ನೀವೇ ಕೊಡಿಸ್ಬೇಕು.
ಏ, ಹೆಂಗ್ರ ಹೇಳಕ್ಕಾಗುತ್ತೆ? ಯಾರ ಗೊತ್ತು?
ಸಾಂಗ್ ಹಾಕ್ತೀನಿ ತಡೀರು.
ಏ ಬಿಡೆ, ಕಾಪಿರೈಟ್ಸ್ ಯೂಟ್ಯೂಬಲ್ಲಿ.
ಬಿಡು ಬೇಡ.
ಬೇಡ, ನಿಂಗೆ ಅದು ಬರ್ಬೇಕಣೆ, ಅದು ಒಂಥರ ಫೀಲ್ ಆಗ್ಬೇಕಂತ
ಹ್ಞೂ,
ನೀನು ಡಮನ್ಸು, ನಾನು ಡಮನ್ಸ್.
ತಾನೇ.
ಅದು ಓಪನ್ ಓಪನ್ ಆದಾಗ ಓಪನ್ ಆದಾಗ
ಇರು ಇರು, ಸಾಂಗ್ ಹಾಕ್ತೀನಿ ಇರು.
ಕಾಪಿ ಬರ್ತಂದ್ ಬಿಡು.
ಏ, ಇದು ಇ- ಇದು ನಂದೇ ಕವರು.
ಕವರ್ ನಿಮ್ದೆ, ಗೆಸ್ ಮಾಡೋಕ್ಕಾಗಿಲ್ಲಲ್ಲ.
ಗೆಸ್ ಮಾ ನನ್ಗೆ ಗೊತ್ತಿಲ್ಲ, ಗೋಲ್ಡೇ ಇರುತ್ತೆ ನಂಗೆ ಗೊತ್ತು. ಕಾಸ್ಟ್ಲಿ ಅಂತಿದ್ದ.
ನೆಕ್ಲೆಸ್.
ಗೋಲ್ಡ್ ನಾನು ಹೇಳ್ದೆ, ವಾಲೆ ಗಿಲೆ ಅಂತ ಏನಾರು ಹೇಳ್ದೆ.
ನೆಕ್ಲೆಸ್ ಅಂತೆ ಇವಳು.
ನೆಕ್ಲೆಸ್. ಹ್ಞೂ, ನಾನು ನೆಕ್ಲೆಸ್ ಎಲ್ಲ
ಪ್ಲೇಸ್.
ಫಸ್ಟ್ ಏನಂದ್ರೆ ಅದ್ರೊಳಗೇನೈತೆ ನಮ್ಗೆ ಗೊತ್ತಿಲ್ಲ.
ಇಷ್ಟನೇ ಪಡಲ್ಲ ಫಸ್ಟ್. ಮತ್ತೆ ಇಲ್ಲ ಅಕ್ಕ, ಇಲ್ಲ ಅಕ್ಕ ಅಂತಿದ್ದೆ ಅವಾಗಿಂದ.
ಅವ್ನ್ಗೆ ಅಷ್ಟೇ ಹೇಳ್ಕೊಟ್ಟಿರೋದು. ಅವ್ನ ಡೈಲಾಗ್,
ಹೋಗಲ್ಲ.
ಒಂದು ಡೈಲಾಗ್ ಅಷ್ಟೇ ಅಂದೆ.
ಅವ್ನ ಡೈಲಾಗ್ ಅಷ್ಟೇ.
ಏ, ಇಪ್ಪತ್ನಾಲ್ಕು ಟೇಪ್ ಹಾಕೋರಪ್ಪ.
ಯಾರು ಅದು ಪ್ಯಾಕ್ ಮಾಡಿರೋದು?
ಬೇಬಿ, ನಾನು ಡಿಸರ್ವ್ ಇದೀನ ನೀನು ಇಷ್ಟೊಂದು ಕಾಸ್ಟ್ಲಿದೆಲ್ಲ ಕೊಡೋಕ್ಕೆ?
ಹ್ಮ್.
ಲೈಫೇ ಕೊಟ್ಟವ್ರಂತೆ, ನೀನೇನ ಕಮ್ಮಿ ಆಗ್ತದೆ.
ಅದೇ.
ಇಲ್ಲ, ನಾನು ಅಂತದೇನು ಕಾಸ್ಟ್ಲಿ ಕೊಟ್ಟಿಲ್ಲ.
ನೀನೇ ಕಾಸ್ಟ್ಲಿ.
ಕೈ ಶಿವರ್ ಐತೈತಿ. ಏನ್ ನೀನ್ ಇದ್ ಬೇರೆ ಮಾಡು.
ಇವಾಗ ಇವಾಗಾದ್ರೂ ಗೆಸ್ ಮಾಡ್ಬೋದು ನೀವು.
ಏನ್ರು ತೂಕ ಐತಲ್ರೋ ಫೋನಾ?
ಏ ಅಲ್ಲ, ನನಗೆ ಬಾವ ಹೇಳಿರೋದು ಫೋನ್.
ಅದ್ರೊಳಗೆ ಅಷ್ಟೇ ಸಾಕು.
ಅದ್ಯಾಕೆ ತೆಗಿತೀಯಾ?
ಅದೆಲ್ಲ ಯಾಕೆ
ಕಸ ಕಸ ಫಸ್ಟ್.
ಇರ್ಲಿ ಬಿಡು,
ಆಯ್ತು ಹೋಗ್ಲಿ, ಅದನ್ನ ಓಪನ್ ಮಾಡು.
ಮಾಡು ಮಾಡು, ಬೇಗ ಓಪನ್ ಮಾಡು.
ಏ ಹಿಂಗ್ ಹಿಂಗ್ ಹಿಂಗೊಬ್ರು ಮಾಡ್ರು, ಹಿಂಗೆ ಹಿಂಗೆ
Gift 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 gift
ಇಲ್ಲ, ಸರಿ ಆಗಲ್ಲ.
ವಿಡಿಯೋ ಹಿಂಗೆ
ಪೋರ್ಟ್ರೇಟ್
ಏ, ಫೋನೇ ಅನ್ಸ್ತಿದೆ ನನ್ಗೆ.
ಬಸ್ಸ ಇದ್ರಲ್ಲಿ ಮಾಡು.
ಎಲ್ಲರೂ ಓಪನ್ ಮಾಡಿದ ಗಿಫ್ಟ್ ನೋಡಿದೀನಿ ನಾನು, ಇದೇ ತರ ಫೋನ್ದೇ ಇರುತ್ತೆ.
ಇಲ್ಲಿ
ನಿಂದ
ಪೋರ್ಟ್ರೇಟ್.
ನೀನ್ ಫೋನ್ ಕೊಡ್ಸಿದ್ಯಾ?
ಇರಕ್ಕ ಒಂದು ನಿಮಿಷ.
ಅವನು ಗೊತ್ತಿಲ್ಲ, ಓಪನ್ ಮಾಡಿ ನೋಡಿ.
ನೀನ್ ಫೋನ್ ಕೊಡ್ಸಲ್ಲ ಅಂದಲ್ಲ,
ಬರೀ ಅವ್ರದ್ದು ಮಾತ್ರ ಮಾಡು, ಟಿವಿ
ಮಾಡ್ಲಾ ಓಪನು?
ಬಂತು.
ಈ ಕಡೆ ಮಾಡು.
ಬಸ್ವೆ ಗುರ್ಕೊಂಡು ಹೋದ.
ಇಷ್ಟು ತೂಕ ಐತಲ್ಲ, ಏನ್ ಗುರು? ಗೋಲ್ಡ್ ಅಂತೂ ಅಲ್ಲ ಗೈಸ್. ನನ್ನ ಕೈ ನಡುಗ್ತೈತೆ ಕಣ್ರೋ, ತೆಗಿಯಕ್ಕಾಯ್ತಾ ಇಲ್ಲ.
ಬೇಕು.
ಐಫೋನು.
ಪಟಾಕಿ ಹೊಡಿ ಅಳ್ಕೊಂಡಾಗ.
ಅಲ್ಬಾರ್ದು ಅಲ್ಬಾರ್ದು,
ಇವತ್ತು ಅಳ್ಬಾರ್ದು ಬಿಡೆ.
ಏ, ಇವತ್ತು ಅಳ್ಬೇಡ ಕಡೆ, ಖುಷಿಯಾಗಿರೆ.
ಇಲ್ಲ, ಖಾಲಿ
ಇರ್ಲಿ ಬಿಡು.
ನಂಗೆ ಗೊತ್ತಿತ್ತು ಪಕ್ಕ ಅಳ್ತಾಳವಳು ಅಂತ. ನಾನು ಅದಕ್ಕೆ ಸಾಂಗ್ ಹಾಕ್ತೀನಿ ಕಣ್ರೋ ಅಂದಿದ್ದು.
ನಾನು ಬೇಡ ಅಂದು ಹಾಕೊಂಡಿಲ್ಲ.
ಇದೇನೋ ಕಾಪಿರೈಟ್ಸ್ ಬರುತ್ತೆ ಅಂದ್ರಲ್ಲ, ನಾವ್ ಅದಕ್ಕೆ ಐಫೋನ್ ಅವಾಗಿಂದ ಬ್ಲಾಗ್ ಅಂತ ಬಡ್ಕತಾ ಇರೋದು.
ಏನ್ ಲಗು?
ಬ್ಲಾಗ್ ಅವ್ರು ಅದಕ್ಕೆ ಅದ್ರಲ್ಲಿ ಮಾಡ್ತಾ ಇರೋದು.
ನಿಮ್ಗೆಲ್ಲರಿಗೂ ಗೊತ್ತಾ?
ಎಲ್ರಿಗೂ ಗೊತ್ತು.
ಎಲ್ರಿಗೂ ಗೊತ್ತು,
ಇದಕ್ಕೊಂದ್ ಇದಕ್ಕೊಂದ್ ವಾರದ ಕರೆಕ್ಟಾಗಿ ತಂದಿದ್ದು ಅದಕ್ಕೆ.
ಆಯ್ತಾ?
ಎಲ್ರಿಗೂ ಹೋಗಿದ್ವಿ ತಗೊಂಬಂದಿದ್ದು.
ಎಲ್ರು ಹೋಗಿದ್ರಾ?
ಎಲ್ಲರೂ ಹೋಗಿ ತಗೊಂಡ್ ಬಂದಿದ್ದು.
ಇವು ನಿಜ ಐಫೋನೇ.
ಅದ್ರೊಳಗೆ ಈಗ ಏನಾರ
ಹತ್ತಿ ತಲೆ ವೇಸ್ಟ್ ಐತಲ್ಲ ಗುರು.
ಓಪನ್ ಐತೆ ಮತ್ತೆ ಫೋನ್ ಎತ್ಕೊಂಡ್ರು.
ಅವ್ರು ಮಾಡಿ ತಗೊಂಡ್
ಅಳಪ್ಪ ಚಿನ್ನಿ
ಚಿಲ್ಲಿ ಪಟಾಕಿ ಹೊಡಿತಾರೆ.
ನನ್ನ ಕೈಯೆಲ್ಲ ನಡೀತಿ. ನಾನು ಐಫೋನ್ ಓಪನ್ ಮಾಡ್ತೀನಿ.
ಅಯ್ಯೋ ಅಯ್ಯೋ,
ಅಯ್ಯೋ, ಅಲ್ಲಿ ಬಲೂನ್ ತಾವ
ಬಲೂನ್ ತಗೋಬೇಕು.
ಬಿಡು, ಅಳ್ಬಾರ್ದು.
ಚಿನ್ನಿ, ಅಲ್ಲೇ ಬಿಡಿ ಚಿಕ್ಕ, ಪರವಾಗಿಲ್ಲ.
ಅಲ್ಲಿ ನೋಡ ಚಿನ್ನಿನ, ಚಿನ್ನಿನೇ ಖಾಲಿ ಮಾಡ್ತಾನೆ ಬಿಡ್ರು. ಟಮಾಡ್ ಟಮಾಡ್ ಅಂತ
ಅನ್ಸೋಣ
ನಾ ಅಳ್ಕೊಂಡು ಬಿಡೋದು. ಇದೆಲ್ಲ ಓಪನ್ ಮಾಡಿ
ಆನ್ ಮಾಡ.
ಎಲ್ರು ಆನ್ ಮಾಡೋದು.
ತೋರ್ಸು ತೇಜೋಣ.
ಹಂಗೆ ತೋರ್ಸು.
ಪವರ್ ಬಟನ್ ಪ್ರೆಸ್ ಮಾಡಿ, ಈ ಕಡೆ ತಿರುಗಿಸಿ.
ಪ್ರೆಸ್ ಮಾಡ್ಬಿಟ್ಟು ತೋರ್ಸು ಅಲ್ಲಿ ಮತ್ತೆ ಅಲ್ಲಿ.
ಯಾ
ಇಲ್ಲ.
ಅಕ್ಕಪಕ್ಕದವ್ರು ಬಂದ್ಬಿಟ್ರು.
ಯಾವ
ವಿಡಿಯೋಗೋಸ್ಕರ ತಗೊಬಂದಿದ್ದು.
ನಿಜ ಕೊಡಿಸ್ತಾ?
ಹ್ಞೂ, ಇಲ್ಲ, ಸುಮ್ ಸುಮ್ಮನೆ ವಿಡಿಯೋಗೋಸ್ಕರ ಅಷ್ಟೇ, ಬಾಡಿಗೆ ತಗೊಂಬಂದಿದ್ದು.
ಇದು ನಿಂಗೆ ನಾವು ವ್ಲಾಗ್ ಎಲ್ಲ ಮಾಡಿದೀವಿ ನಿಂಗೋಸ್ಕರ, ಅದ್ರಲ್ಲೆಲ್ಲ ಹಾಕ್ತೀನಿ ನೋಡು.
ಅಣ್ಣ, ಬೆಳಗ್ಗೆ ಗೊತ್ತಾಗದೆ ಮಾಡ್ಬಿಟ್ಟು ಬಂದ್ಬಿಟ್ಟು.
ಏನೆಲ್ಲ ಪ್ಲಾನ್ ಮಾಡಿದ್ರ? Thanks you, thank you baby, I love you so much.
Thank you.
ಅಯ್ಯೋ ಅಯ್ಯೋ ಅಯ್ಯೋ, ಈಗ ಈಗ
ಅಲ್ಲ, ಹತ್ತು ಚೂಡು ಸ್ವಲ್ಪ ಯಾಕೆ?
ಆ ಕಡೆ ಚೂಡು ಇರೋ. ಫಸ್ಟ್ ಬಸ್ ಕುಶಾಲಿ ಹೆಂಗ್ ಬರೋದು? ನೀನ ಮಾಡೋದು ಫಸ್ಟು.
ಹಾಂ, ನಾನೇ.
ಇರೋ ಒಂದ್ ಸ್ವಲ್ಪ ಅದೆಲ್ಲ ಇದು ಐಡಿನ ತಗೋತೀನಿ.
ನಿಜ
ನಮ್ಮದೇ
ನಮ್ಮಿಬ್ರು.
ನಿಮ್ದು ಹಾಕು.
ನಿಮ್ಮಮ್ಮ ಒಂದ್ ಮಾಡೈತೆ, ತೋರಿಸ್ತೀನಿ ತಡಿ.
Thank you so much. ಅಮ್ಮ ಎಲ್ಲ ಮಾಡಿದ್ದೆ.
ಹಾಕ್ರು ಅದಿತಿ ನೋಡಿ ಈಗ.
ನಾನು ನಿಜ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ಸ್ವಲ್ಪ ಈ ಕಡೆಯಿಂದ ಮಾಡು, ಅದು ಕಾಣಲ್ಲ.
ದಿನ ಅಲೋ ಅಲೋ ಅಂತ
ನಿನ್ಗೆ ಅದು ಅಮ್ಮನ್ ಸಪ್ರೇಟ್ ಆಗಿ ವಿಡಿಯೋ ಕಳಿಸ್ತೀನಿ ಬಾ, ನೀನ್ ನೋಡ್ಕೊ.
ಅವಳು ಪ್ಲೇನೇ ಮಾಡ್ತಿಲ್ಲ, ಏನು ಮಾಡ್ತಾಳ ಅವಳು?
ಪ್ಲೇ ಮಾಡು.
ಏನ್ ಮಾತಾಡ್ದಮ್ಮ?
ನಿಮ್ಮಮ್ಮ ನೀನ್ ಹೆಂಗೆ ರಿಯಾಕ್ಟ್ ಮಾಡ್ತೀಯ ಅನ್ನೋದನ್ನ ಅಮ್ಮ ಆಲ್ರೆಡಿ ಮಾಡೈತೆ.
ಹಿಂಗೆ ಹಂಗೆ ಮಾಡಿದ್ ನಾನು ಇವಾಗ.
ಕರೆಕ್ಟ್ ಹಂಗೆ ಮಾಡಿದ್ಯಾ, ಬಟ್ ನಮ್ಮ ಹುಡುಗರು ತೋರ್ಸಕ್ಕಾಗಲ್ಲ ಅಷ್ಟೇ. ನಾಚ್ಕೊತ.
ಹ್ಞೂ, ಮಾಡಿ ಇವಾಗ ಕಂಟಿನ್ಯೂ.
ಏ, ನಂಗೆ ಇದೆಲ್ಲ ಯೂಸ್ ಮಾಡೋದು ಗೊತ್ತಿಲ್ಲ ಕಣ್ರ, ಐಫೋನ್ ಯೂಸರ್ಸ್.
ನಮಗೂ ಗೊತ್ತಿರಲ್ಲ ಕಣ.
ಕುಶಾಲಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದು
ಹಾಂ,
ಅಲ್ಲಿಂದ ವಿಡಿಯೋ ಮಾಡ್ತಾರೆ, ಅಲ್ಲಿಂದ ವಿಡಿಯೋ ಮಾಡ್ತಾರೆ.
ಅಲ್ಲೋಡಲ್ಲಿ.
ಕರೆಕ್ಟಾಗಿ ಅವ್ರು ಬರ್ಬೇಕು, ಆ ವಿಡಿಯೋನ ಬರ್ಬೇಕು.
ನೀನೇ ಮಾಡು.
ಸೊ ಐಫೋನ್ ತೊಗೊಳಕ್ಕೆ ಹೋದಾಗ ಯಾರ್ಯಾರು ಹೋಗಿದ್ರು, ಯಾರ್ಯಾರು ಎಷ್ಟು ಎಫರ್ಟ್ಸ್ ಹಾಕಿದ್ರು ನನಗೋಸ್ಕರ, ಸೊ ಆ ವೀಡಿಯೋಸ್ನ ಎಲ್ಲ ವ್ಲಾಗ್ ಮಾಡಿದರು. ನನಗೆ ಅದನ್ನು ಟಿ ವಿಲಿ ಹಾಕ್ಬಿಟ್ಟು ಆ ಸ್ಪೆಷಲ್ ಡೇ ದಿನವೇ ತೋರಿಸಿದ್ರು. ನನಗೆ ಅದು ತುಂಬ ಖುಷಿ ಆಯಿತು. ಐಫೋನ್ ನಂದೊಂದು ದೊಡ್ಡ ಕನಸಾಗಿತ್ತು ಆ್ಯಕ್ಚುಲಿ. ಇವಾಗ ಆ್ಯಸ್ ಅ ಪ್ರೆಸೆಂಟ್ ನನಗೆ ವ್ಲಾಗ್ ಮಾಡೋಕ್ಕೆ ತುಂಬ ನೆಸೆಸಿಟಿ ಇತ್ತು. ಬಟ್ ಸುಮಾರು ಕಮಿಟ್ಮೆಂಟ್ಸಿಂದ ನಾನು ಯೋಚನೆನೇ ಮಾಡಿರಲಿಲ್ಲ, ಬಿಟ್ಬಿಟ್ಟಿದ್ದೆ. ಬಟ್ ನಮ್ಮ ಹಸ್ಬೆಂಡ್ಗೆ ಎಲ್ಲೋ ಒಂದು ಕಡೆ ಹೇಳ್ತಾ ಇದ್ದೆ, ನಂಗೆ ಬೇಕು ಅನ್ನಿಸ್ತಾ ಇದೆ, ತುಂಬ ಕ್ವಾಲಿಟಿ ಇದ್ದರೆ ಬೇಗ ರೀಚ್ ಆಗ್ಬೋದೇನೋ ಅಂತೆಲ್ಲ ಹೇಳ್ತಾ ಇದ್ದೆ. ತುಂಬ ಒಳ್ಳೊಳ್ಳೆ ಪ್ಲೇಸ್ಗೆ ಹೋದಾಗೆಲ್ಲ ಚೆನ್ನಾಗಿ ತೊಗೋಬೋದು, ನಮ್ಮದೇ ಮೆಮೊರೀಸ್ನ ತೊಗೋಬೋದು, ಹಿಂಗೆಲ್ಲ ಹೇಳ್ಕೊಂಡು ನಾನು ಹೇಳ್ತಾ ಇದ್ದೆ. ಅದಕ್ಕೆ ಅವರು ನಮ್ಮ ತೇ ನಮ್ಮ ತೇಜು, ನಮ್ಮ ಭುವಿ ಎಲ್ಲ ಹೋಗ್ಬಿಟ್ಟು ಹೋಗಿ ತೊಗೊಂಡು ಬಂದಿದ್ದರು. ಅದ್ರದ್ದು ವೀಡಿಯೋಸ್ ಎಲ್ಲ ನನಗೆ ಪ್ಲೇ ಮಾಡಿ ತೋರಿಸ್ತಿದ್ರು. ತುಂಬ ಖುಷಿಯಾಗುತ್ತೆ ಇಂಥ ಒಳ್ಳೊಳ್ಳೆ ಪೀಪಲ್ಸ್ ನನ್ನ ಸುತ್ತ ಇರುವಂಥದ್ದು. ನನಗೆಷ್ಟು ಖುಷಿಯಾಗುತ್ತೆ ಅಂದರೆ ಅದು ಒಂದು ಮಾತಲ್ಲಿ ಹೇಳೋಕ್ಕೆ ಸಾಧ್ಯ ಇಲ್ಲ. ನನಗಂತೂ ತುಂಬ ಖುಷಿಯಾಯಿತು. ಒಂದೊಳ್ಳೆ ಗಿಫ್ಟ್ನ ನಾನು ರಿಸೀವ್ ಮಾಡಿಕೊಂಡೆ ಆ್ಯಕ್ಚುಲಿ. ನನ್ನ ಎಲ್ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು ನಮ್ಮ ಜೊತೇಲಿರೋರಿಗೆ ಏನು ನೆಸೆಸಿಟಿ ಇದೆ ಅನ್ನೋದು. ಅದನ್ನು ನಮ್ಮ husband ಆಗಿರ್ಬೋದು, ನನ್ನ ಸುತ್ತಮುತ್ತ ಇರೋರು ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ನನ್ನ ತಂಗಿ. ಸೊ ನಂಗೆ ತುಂಬ ಖುಷಿಯಾಗುತ್ತೆ ಅವ್ರನ್ನೆಲ್ಲ ನನಗೆ ನೋಡಿದ್ರೆ. ನನ್ನ ಜೊತೆ ಇರೋದಂದರೆ ನಾನು ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ನನ್ನ ಫ್ರೆಂಡ್ಸು ಯಾರು ಬರ್ತಾರೆ ಗೈಸ್ ನಮ್ಮ ಕೆಲಸಕ್ಕೆ ಅಂದರೆ ಬೇರೆಯವರು ನನಗೆ ಅದಿದೆ ಇದಿದೆ ಅಂತಾರೆ. ಬಟ್ ಅವ್ರ ಹುಡುಗರೆಲ್ಲ ಕೆಲಸ ಮುಗಿಸ್ಕೊಂಡು ಹೋಗಿ ಅವ್ರ ಜೊತೆ ಎಲ್ಲ ಸಪೋರ್ಟ್ ಮಾಡಿ ಆ ಎಫರ್ಟ್ಸ್ ಹಾಕಿ ನನಗೋಸ್ಕರ ತುಂಬ ಖುಷಿಯಾಗುತ್ತೆ ನನ್ನ ಫ್ರೆಂಡ್ಸ್ ಅಂದರೆ ನನಗೆ. Thank you guys, ನನಗೆ ಹಾರ್ಟ್ಫುಲ್ ಅಂತಲೇ ಹೇಳ್ಬೋದು. Thank you so much ಎಲ್ರಿಗೂ. ಈ ವಿಡಿಯೋಸ್ ಎಲ್ಲ ನೋಡಿದಾಗ ನಂಗೆ ತುಂಬ ಖುಷಿ ಆಯಿತು.
ನಾನು ಇನ್ನೂ ಇದಕ್ಕಿಂತ ಹೆಚ್ಚಾಗಿ ಏನಾರು ಮಾಡಬೇಕು ಅನ್ನೋದು ನನ್ನ ಆಸೆ. ದೇವರ ಶಕ್ತಿ ನನಗೆ ಕೊಟ್ಟರೆ ನಾನು ನಿಜವಾಗ್ಲೂ ಮಾಡ್ತೀನಿ. ಸ್ಪೆಷಲ್ thanks ನಮ್ಮ ಹಸ್ಬೆಂಡ್ಗೆ. ನನ್ನ ಕನಸು ಜಾಸ್ತಿನೇ ಸ್ವಲ್ಪ ಅಂತ ಹೇಳ್ಬೋದು. ಅದನ್ನು ಅವ್ರ ಕೈಲಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಅದನ್ನು ಈಡೇರಿಸ್ತಾರೆ. ಒಬ್ಬ ಹಸ್ಬೆಂಡಾಗಿ ಹೆಂಡ್ತಿ ಮನಸ್ಸನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ thank you ಯಜಮಾನ್ರೆ. ಆ ವೀಡಿಯೋಸ್ ನೋಡಿದಾಗೆಲ್ಲ ತುಂಬ ಫನ್ ಇತ್ತು. ಅವ್ರಿಗೆ ಯಾರಿಗೂ ವ್ಲಾಗ್ ಮಾಡೋ ಅಭ್ಯಾಸ ಇಲ್ಲ ಗೈಸ್, ಬಟ್ ನನಗೋಸ್ಕರ ವ್ಲಾಗ್ ಎಲ್ಲ ಮಾಡಿದ್ದು ತುಂಬ ಖುಷಿ ಆಯಿತು. ನಾನು ನಮ್ಮ ಟೀಮಲ್ಲಿ ನಾನು ಒಬ್ಬಳೇ ವ್ಲಾಗ್ ಮಾಡ್ತಾರೆ ಸದ್ಯಕ್ಕೆ, ನೆಕ್ಸ್ಟ್ ಅವರು ಮಾಡ್ತಾರೆ. ಬಟ್ ಅವ್ರು ನಮಗೋಸ್ಕರ ವ್ಲಾಗೆಲ್ಲ ವೀಡಿಯೋಸ್ ಎಲ್ಲ ಮಾಡಿದ್ರು, ಅದು ನಂಗೆ ತುಂಬ ಖುಷಿ ಆಯಿತು. ಒಂಥರ ನೋಡಿ ಎಷ್ಟು ಚೆನ್ನಾಗಿ ವ್ಲಾಗ್ ಮಾಡಿದ್ದಾರೆ. ನಾನು ಹೇಳಿದ್ದೆ ಏನಾದ್ರು ತೊಗೊಂಡ್ರೆ ವೀಡಿಯೋಸ್ ಮಾಡಿ ಆಯಿತಾ, ನಾನು ಹಾಕಬೇಕು ಅಂತೆಲ್ಲ ಹೇಳಿದ್ದೆ. ಬಟ್ ಆ ವೀಡಿಯೋಸ್ ಇದರಲ್ಲಿ ನಾನು ಆ್ಯಡ್ ಮಾಡೋಕ್ಕಾಗ್ತಿಲ್ಲ. ಸೊ ಇದನ್ನು ಟಿ ವಿ ಸಮೇತ ನಮ್ಮ ಸಮೇತ ಮಾಡಿದ್ರಲ್ಲ, ಇದಕ್ಕೆ ವಾಯ್ಸ್ ಕೊಡೋಣ ಅಂದ್ಬಿಟ್ಟು ನಾನು ಹೀಗೆ ವಾಯ್ಸ್ ಕೊಡ್ತಾಯಿದ್ದೀನಿ. ಬಟ್ ನನಗೆ ತುಂಬ ಖುಷಿ ಆಯಿತು ನೋಡಿ. ನಾನು ಎಷ್ಟು ಸಲ ಹೇಳಿದ್ದೀನೋ ಖುಷಿ ಆಯಿತು ಖುಷಿ ಆಯಿತು ಅಂತ. ನಿಜ, ನಾವು ನಮ್ಮ ಸುತ್ತಮುತ್ತ ನಮ್ಮನ್ನ ಖುಷಿ ಪಡಿಸೋರು ಅಷ್ಟು ಜನ ಇದ್ದಾರಲ್ಲ, ಅದನ್ನ ನೋಡಿದಾಗ ನಮ್ಗೆ ಖುಷಿ ಆಗಲೇಬೇಕಲ್ವ ಗೈಸ್. ಆ್ಯನಿವರ್ಸರಿ ಎಲ್ಲ ತುಂಬ ಚೆನ್ನಾಗಿತ್ತು ನೋಡಿ, ಎಷ್ಟು ಎಫರ್ಟ್ಸ್ ಹಾಕಿದ್ದಾರೆ ಅವರು ವ್ಲಾಗ್ ಮಾಡಿ ಅಲ್ಲಿ ಗಂಟ ಹೋಗಿ ತುಂಬ ದೂರ ಹೋಗಿ ಎಲ್ಲ ತೊಗೊಂಡು ಬಂದಿದ್ದಾರೆ. Thank you, thank you so much ಎಲ್ರಿಗೂ. ನನಗೆ ತುಂಬ ನಿಜವಾಗ್ಲೂ ಖುಷಿ ಆಯಿತು.
ಅಷ್ಟೇ, ಏನು ಡಿಫ್ರೆನ್ಸ್ ಇಲ್ಲ. ಆಕ್ಚುಲಿ ಅವಾಗ ಜಾಸ್ತಿ ಕಿತ್ತಾಡ್ತಿದ್ವಿ, ಈಗ ಜಾಸ್ತಿ ಕಿತ್ತಾಡೋದೇ ಇಲ್ಲ.
ಯಾಕೆ?
ಎಲ್ಲ ಅದೇ ಏನ್ ಕಿತ್ತಾಡೋದಿರುತ್ತೆ ಪಾಪ ನನ್ ಗಂಡ ಎಲ್ಲದಕ್ಕೂ ಹಂಗೆಲ್ಲ ಏನಿಲ್ಲ, ಹೊಂದ್ಕೊಂಡಿದೀವಿ ಅಷ್ಟೇನೆ, ಏನು ಏನನ್ನಲ್ಲ.
ಹ್ಮ್ ಹ್ಮ್
ಬಟ್ ಚೆನ್ನಾಗಿದ್ದೀವಿ, ದೇವರ ಆಶೀರ್ವಾದದಿಂದ ಜಗಳ ಆಗಿಲ್ಲ ಏನಿಲ್ಲ, ಹಂಗೆ ಇರಲಿ ನಮ್ಮ ಆನಿವರ್ಸರಿ.
ಹ್ಮ್
ಹಿಂಗೆ ಒಂದು ಎಪ್ಪತ್ತೈದು ನೂರು ಆನಿವರ್ಸರಿ ಆಗಲಿ
ಮಾ ದೇವ್ರೆ.
ಅಂತ ಆಸೆ ನಮಗೆ. ಸೊ ಖುಷಿ ಆಯಿತು, ಹಿಂಗೆ ಇರಲಿ ಯಾವಾಗಲೂ ನಮ್ಮ ಬಾಂಡ್
ಹ್ಮ್
ಅಷ್ಟೇ. ಇನ್ನೇನಾದ್ರು
ಆದ್ಮೇಲೆ ನಮ್ಮ ಜೊತೆಲಿ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅದೇ ಹೇಳಿ.
ಅದು ಏನಂತರ ಹೇಳಕ್ ಪ್ರೋ ಮ್ಯಾಕ್ಸ್ ಅಂತಾರಲ್ಲ ಆ ಲೆವೆಲ್ಗೆ.
ಅದು ವರ್ಡ್ಸ್ ಅಲ್ಲಿ ಹೇಳಕ್ಕಾಗಲ್ಲ, ಬೇಡ. ಪ್ರೋ ಮ್ಯಾಕ್ಸೆಸ್ಟ್.
ಏನು ಯಾರಿಂದನೇ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ. ಬಂದು ಏನೋ ಇರುತ್ತೆ ಫ್ರೆಂಡ್ಶಿಪ್ಪಲ್ಲೇ, ಕಾಲ್ ಮಾಡಲ್ಲ, ಮೆಸೇಜ್ ಮಾಡಲ್ಲ, ಹ್ಮ್ ಅವ್ರವ್ರು ಬ್ಯುಸಿ ಇದ್ದಾರೆ ಅಂದ್ಬಿಡ್ತಾರೆ, ಒಂದು ಬ್ರೇಕಪ್ ಮಾಡ್ಕೊಬಿಡ್ತಾರೆ. ಫ್ರೆಂಡ್ಶಿಪ್ ಕಂಟಿನ್ಯೂಸ್ ಆಗಿ ಇರೋದೇ ಇಲ್ಲ. ಆಮೇಲೆ ಎಲ್ಲ ಟ್ರಿಪ್ ಹೋದಾಗ ಒಂಥರ ಒಬ್ಬೊಬ್ರು, ಬಟ್ ನಾವ್ ಹಂಗ ಅಲ್ವೇ ಅಲ್ಲ. ಅಲ್ವೇನೋ ಸಿಗಲ್ಲ ಏನಿಲ್ಲ, ಒಂದು ಫೋನ್ ಇಲ್ಲ ಮೆಸೇಜ್ ಇಲ್ಲ, ಬಟ್ ಸಿಕ್ಕಾಗ ಮಾತ್ರ ಇವ್ರಂಗೆ ಯಾರು ಇಲ್ವೇನೋ ಅನ್ಕೋಬೇಕು, ಹಂಗಿರ್ತೀವಿ ಹಂಗಿರ್ತೀವಿ. ನಮ್ಮ ಹುಡುಗ್ರು ಹಂಗಿರೋದಕ್ಕೆ ನಾವ್ ಹಂಗಿದೀವಿ ಅಷ್ಟೇ.
ಹೌದು
ಅವ್ರ ಆ ಥರ ನಮ್ಮ ಜೊತೆ ಜೆಲ್ ಆಗೋದಕ್ಕೆ ನಾವ್ ಹಂಗೆ ಜೆಲ್ ಆಗಿದೀವಿ. ಇವಾಗ ನೀವು ಸೈಲೆಂಟ್ ಅಂದ್ರೆ ಬಿಡಪ್ಪ ಹುಡುಗ ಸೈಲೆಂಟ್ ಇನ್ನೇನು ಮಾತಾಡ್ಸೋದು ಅನ್ಸುತ್ತೆ. ಅವ್ರು ಹಂಗೆ ಜೆಲ್ ಆಗಿರೋದು, ನಾವ್ ಹಂಗೆ ಜೆಲ್ ಇದೀವಿ. ಅಂದ್ರೆ ಚೆನ್ನಾಗಿದೆ ಇವಾಗ ಫ್ರೆಂಡ್ಶಿಪ್ಪು, ಒಂಥರ ನೀಟ್ ಕ್ಲೀನ್ ವೈಟ್ ಶೀಟ್ ಅಂತ ಹೇಳ್ಬಹುದು, ಆ ಥರ ಇದೆ. ಏನು ಕಲ್ಮಶ ಇಲ್ಲ, ಏನಿಲ್ಲ. ಇಷ್ಟ ಅಂತ ಫ್ರೆಂಡ್ಶಿಪ್ ಯಾರು ನಾವು ಕ್ಲೋಸ್ ಮಾಡ್ಕೊಂಡಿಲ್ಲ. ಬಟ್ ಇದೊಂದು ತುಂಬ ಮದುವೆಯಿಂದ ಉಳ್ಕೊಂಡಿದೆ.
ಹೌದು.
ಟ್ರಿಪ್ ಹೋಗಿದ್ದು, ಮದ್ವೆಲಿ ಓಡಾಡಿದ್ದು ಎಲ್ಲ ಮರೆಯೋಕ್ಕಾಗಲ್ಲ ಅವೆಲ್ಲ. ಇದೆಲ್ಲ ಲಾಂಗ್ ಟೈಮ್.
ಕ್ರೆಡಿಟ್ಸ್ ಕೊಡಿ ಯಾರಿಂದ ಅಂತ.
ಓ ಇದೆಲ್ಲ ನಮ್ಮ ಭಾವನ ಫ್ರೆಂಡ್ಸ್ ಅಲ್ಲ, ಇವಾಗ ನಮ್ಮ ಫ್ರೆಂಡ್ಸ್ ಯಾರು
ಯಾರು ಅಂತಾನೆ ಗೊತ್ತಿಲ್ಲ
ಇಲ್ಲ ನಮ್ ಇಲ್ಲ ಇಲ್ಲ ನಮ್ಮ ಹುಡುಗರು
ನಾನು ಇಲ್ಲ ಅಂದ್ರೆ ಅವ್ರು ಸಿಗ್ತಾ ಇದ್ರ ನಿಮ್ಗೆ?
ತಾವ್ಯಾರೇ ಕ್ರೆಡಿಟ್ ಹೇಳ್ಬೇಕು.
ಇದ್ರಲ್ಲಿ ಇಬ್ರು ಮಿಸ್ಸು, ಗಾನು ಚಿನ್ನು ಮಿಸ್ಸು. ಬಟ್ ಎಲ್ಲ ನಮ್ಮ ಹುಡುಗರೆಲ್ಲ ಸೂಪರ್.
ಗ್ಯಾಪ್.
ಹೌದು, ಸೂಪರ್.
ವರ್ಷ ಅವರು ಅವರು
ಎಲ್ರು ನಮ್ಮ ಜೊತೆ ಇರೋ ಫ್ರೆಂಡ್ಸ್ ಎಲ್ಲ ಸೂಪರ್ ಮಾತ್ರ.
ಮತ್ತೆ ಪಾರ್ಟಿ ಯಾವಾಗ?
ಕೊಡ್ಸುವ.
ಪಾರ್ಟಿ.
ಆ, ನೀವೆಲ್ಲ ವೆಜ್ ತಿನ್ನೋ ಆಸೆ ಇದ್ರೆ ಈಗಲೇ ಕೊಡಿಸ್ತೀವಿ.
ಹ್ಞೂ, ನಾನ್ ವೆಜ್ ತಿನ್ನೋದು ಮುಗಿಸ್ಬೇಕಂದ್ರೆ ಕಾರ್ತಿಕ ಕಾರ್ತಿಕ ಕಾರ್ತಿಕ
ಬೇಕಂದ್ರೆ ಸ್ವಲ್ಪ ಆಷಾಢ ಮುಗಿಯೋರು ಅಲ್ಲ, ಯಾವ್ದಾದ್ರು ಕಾರ್ತಿಕ
ಆಷಾಢ.
ಕಾರ್ತಿಕ ಮುಗಿಯೋವರೆಗೂ ವೆಯ್ಟ್ ಮಾಡ್ತೀವಿ ಅಂದ್ರೆ ಅದಾದ್ಮೇಲೆ ಹೋಗುವ.
ವೇಟ್ ಮಾಡಿ.
ಓಕೆ.
ಪಾರ್ಟಿ ಅಂತೂ fix.
Hmm hmm.
Yeah.
Thank you so much Bhuvi and Teju ನನಗೆ ಗಿಫ್ಟ್ ಕೊಟ್ಟಿದ್ದಕ್ಕೆ. ಹಾಗೆ ನಮ್ಮ ಬಾಯ್ಸ್ ಎಲ್ಲರಿಗೂ thank you so much surprise ಮಾಡಿದ್ದಕ್ಕೆ, ನೀವು ಬಂದಿದ್ದಕ್ಕೆ. ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಗೈಸ್.